ಬುರುಡೆ ಗ್ಯಾಂಗ್ನ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಗಡಿಪಾರು. ಸೊ ಗಡಿಪಾರು ಮಾಡಬಾರ್ದು ಅಂತ ಈ ಹಿಂದೆಯೂ ಕೂಡ ಕೋರ್ಟ್ ಆದೇಶವನ್ನ ಮಾಡಿತ್ತು. ಅದಾದ ನಂತರ ಇದೀಗ ಬುರುಡೆ ಗ್ಯಾಂಗ್ನ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದಿಷ್ಟು ಗಡಿಪಾರು, ದಕ್ಷಿಣ ಕನ್ನಡ ಜಿಲ್ಲೆಯಿಂದ ತಿಮರೋಡಿ ಗಡಿಪಾರು ಮಾಡಿ ಒಂದು ಕಡೆ ಆದೇಶ ಬರುತ್ತೆ. ಸೊ ಮತ್ತೆ ರಾಯಚೂರು ಜಿಲ್ಲೆ ಮಾನ್ವಿ ಠಾಣಾ ವ್ಯಾಪ್ತಿಯಲ್ಲಿ ಒಂದಿಷ್ಟು ಗಡಿಪಾರು ಮಾಡಲಾಗಿದೆ. ಪುತ್ತೂರು ಸಹಾಯಕ ಆಯುಕ್ತೆ ಸೆಟ್ಲಾ ವರ್ಗೀಸ್ ಅವರ ಆದೇಶದ ಮೇರೆಗೆ. ಸೊ ಈ ಹಿಂದೆಯೂ ಕೂಡ ಒಂದು ಕಡೆ ಬಂದಂತ ಸಂದರ್ಭದಲ್ಲಿ ಹೈಕೋರ್ಟ್ ಮೆಟ್ಲೇರಿದ್ರು, ಯಾಕೆ ನನ್ನನ್ನ ಗಡಿಪಾರು ಮಾಡ್ತಾ ಇದ್ದೀರಾ, ಸೊ ಯಾವ ಆದೇಶದ ಮೇಲೆ ನನ್ನನ್ನ ಗಡಿಪಾರು ಮಾಡ್ತಾ ಇದ್ದೀರಾ? ಯಾಕೆಂದ್ರೆ ಸಾಕಷ್ಟು ಕೇಸ್ಗಳು ದಾಖಲಾದಂತ ಸಂದರ್ಭದಲ್ಲಿ ಸಹಜವಾಗಿ ಗಡಿಪಾರು ಮಾಡಬೇಕಾಗುತ್ತೆ. ಸೊ ಅದಾದ ನಂತರ ಕೋರ್ಟು ಕೂಡ ಹೇಳುತ್ತೆ, ಬಹಳ ಅವರನ್ನ ಒತ್ತಾಯ ಪೂರಕವಾಗಿ ಅವರನ್ನ ಕಳಿಸುವ ಹಾಗಿಲ್ಲ, ಒತ್ತಾಯ ಮಾಡುವ ಹಾಗಿಲ್ಲ ಅನ್ನುವಂಥ ಒಂದಿಷ್ಟು ಮಾತುಗಳು ಕೇಳಿ ಬರುತ್ತೆ. ಅದಾದ ನಂತರ ಒಂದಿಷ್ಟು ಒಂದ್ ಸ್ವಲ್ಪ ಮಟ್ಟಿಗೆ ರಿಲೀಫ್ ಸಿಗುತ್ತೆ. ಒಂದ್ ಸ್ವಲ್ಪ ಮಟ್ಟಿಗೆ ರಿಲೀಫ್ ಸಿಕ್ಕಂತ ಸಂದರ್ಭದಲ್ಲಿ ಇದೀಗ ಮತ್ತೆ ನಿನ್ನೆ ಆದೇಶ ಬರುತ್ತೆ, ಗಡಿಪಾರು ಮಾಡಲೇಬೇಕು ಅನ್ನುವಂಥದ್ದು. ಅಂತಂದ್ರೆ ಬುರುಡೆ ಗ್ಯಾಂಗ್ನ ಮಹೇಶ್ ಶೆಟ್ಟಿ ತಿಮರೋಡಿ ಒಂದಿಷ್ಟು ಗಡಿಪಾರು ಮಾಡಲಾಗಿರುವಂಥದ್ದು. ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ತಿಮರೋಡಿಗೆ ಗಡಿಪಾರು ಮಾಡಿ ಒಂದ್ ಕಡೆ ಆದೇಶವೂ ಕೂಡ ಬಂದಿದೆ ಅಂತಾನೆ ಹೇಳ್ಬೋದು. ಮತ್ತೆ ರಾಯಚೂರು ಜಿಲ್ಲೆ ಮಾನ್ವಿ ಠಾಣಾ ವ್ಯಾಪ್ತಿಯಲ್ಲಿ ಗಡಿಪಾರು ಮಾಡಲಾಗಿದೆ. ಸೊ ಈಗಾಗಲೇ ಪುತ್ತೂರು ಸಹಾಯಕ ಆಯುಕ್ತೆ ಆಗಿರುವಂಥ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಸ್ಟೆಲ್ಲಾ ವರ್ಗೀಸ್ ಅವರ ಆದೇಶದ ಮೇರೆಗೆ ಒಂದಿಷ್ಟು ಆದೇಶ ಹೊರಗೆ ಬಂದಿದೆ. ಅಂದ್ರೆ ಯಾಕೆ ನನಗೆ ಗಡಿಪಾರು ಮಾಡ್ತಾ ಇದ್ದೀರಾ ಹಾಗೆ ಹೀಗೆ ಅಂತಂದ್ರೆ ಶಸ್ತ್ರಾಸ್ತ್ರ ಅಡಿಯಲ್ಲಿ ಒಂದಿಷ್ಟು ಕೇಸ್ ದಾಖಲಾಗುತ್ತೆ, ಅದಾದ ನಂತರ ಅದಕ್ಕೆ ಸರಿಯಾದಂಥ ಒಂದಿಷ್ಟು ದಾಖಲೆಗಳನ್ನು ಕೊಡುವಂಥ ಕೆಲಸ ಮಾಡುವುದಿಲ್ಲ. ಅದಾದ ನಂತರ ಪೊಲೀಸ್ ಅಧಿಕಾರಿಗಳ ಕರ್ತವ್ಯಕ್ಕೆ ಒಂದಿಷ್ಟು ಅಡ್ಡಿಪಡಿಸಿದ್ರು ಅನ್ನುವಂಥ ಆರೋಪಗಳು. ಸೊ ಅವರನ್ನ ಒಂದಿಷ್ಟು ಅರೆಸ್ಟ್ ಮಾಡೋದಕ್ಕೆ, ಒಂದಿಷ್ಟು ವಿಚಾರಣೆಗೆ ಕರೆಯೋದಕ್ಕೆ ಬಂದಂಥ ಸಂದರ್ಭದಲ್ಲಿ ಇಡೀ ಪೊಲೀಸ್ ಅಧಿಕಾರಿಗಳು ಬಂದಂಥ ಸಂದರ್ಭದಲ್ಲಿ ಅವರ ಕಾರ್ಯಕರ್ತರಾಗಿರ್ಬೋದು, ಸಾಕಷ್ಟು ಜನರಾಗಿರ್ಬೋದು, ಎಲ್ಲರೂ ಕೂಡ ಒಂದಿಷ್ಟು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅನ್ನುವಂಥದ್ದು. ಸೊ ಈ ರೀತಿಯಾದಂಥ ಒಂದಿಷ್ಟು ಆರೋಪಗಳು ಸಿಕ್ಕಾಪಟ್ಟೆ ಕೇಳಿ ಬರುತ್ತೆ. ಅದಾದ ನಂತರ ಒಂದಿಷ್ಟು ಕೇಸ್ಗಳು ಕೂಡ, ಅಂತಂದ್ರೆ ಈ ಹಿಂದೆಯೂ ಕೂಡ ಒಂದಿಷ್ಟು ಕೇಸ್ಗಳು ದಾಖಲಾಗಿರುತ್ತೆ. ಈಗ ಗಡಿಪಾರಿನ ಬಗ್ಗೆ ಧ್ವನಿವರ್ಧಕ ಮೂಲಕ ಪ್ರಕಟಣೆ ಮಾಡಲಾಗಿತ್ತು. ಸೊ ಒಂದು ಕಡೆ ಗಮನಿಸ್ತಾ ಹೋದ್ರೆ 10 ತಿಂಗಳ ಅವಧಿಗೆ ಗಡಿಪಾರು ಪ್ರಕಟಣೆ ಮಾಡಲಾಗಿದೆ. ಸರಿ ಸುಮಾರು ಗಮನಿಸ್ತಾ ಹೋದ್ರೆ ತಿಮರೋಡಿ ಅವರಿಗೆ 10 ತಿಂಗಳ ಅವಧಿಗೆ ಗಡಿಪಾರು ಮಾಡಿ ಒಂದಿಷ್ಟು ಪ್ರಕಟಣೆ ಮಾಡಲಾಗಿದೆ. ಡಿಸೆಂಬರ್ 16ರಿಂದ 2025ರಿಂದ ಡಿಸೆಂಬರ್ 16, 2026ರವರೆಗೆ, ಅಂತಂದ್ರೆ ಸರಿಸುಮಾರು ಒಂದು ವರ್ಷ ಆಗೋಗ್ಬಿಡುತ್ತೆ ಇದು. ಸೊ ಗಡಿಪಾರು ಆದೇಶ ನೋಟಿಸ್ ನೀಡಲು ಹೋದಂತ ಪೊಲೀಸರಿಗೆ ಸಿಗದಂತ ತಿಮರೋಡಿ ಮನೆಗೂ ಕೂಡ ನೋಟಿಸ್ ಅಂಟಿಸಿದಂತ ಪೊಲೀಸ್ ಅಧಿಕಾರಿಗಳು. ದಕ್ಷಿಣ ಕನ್ನಡ ಬೆಳ್ತಂಗಡಿ ಉಜ್ಜೇರಿ ತಿಮರೋಡಿ ಮನೆಗೂ ಕೂಡ ಒಂದಿಷ್ಟು ನೋಟಿಸ್ ಅನ್ನ ಅಂಟಿಸಿದ್ದಾರೆ. ನೋಡಿ, ತಿಮರೋಡಿ ಮನೆಯಲ್ಲೂ ಇಲ್ಲದಿದ್ರಿಂದ ಪೊಲೀಸರು ಒಂದಿಷ್ಟು ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಗಡಿಪಾರು ಬೆನ್ನಲ್ಲೇ ಅಜ್ಞಾತ ಸ್ಥಳಕ್ಕೆ ಹೋದ್ರ ತಿಮರೋಡಿ ಅನ್ನುವಂಥದ್ದು. ಯಾವಾಗ ಈ ರೀತಿಯಾದಂತಹ ಒಂದಿಷ್ಟು ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಯಾಕೆ ಅಂತಂದ್ರೆ ಯಾವಾಗ ಯಾವಾಗ ಇವರನ್ನ ಮನೆಗೆ ನೋಟಿಸ್ ಅನ್ನ ಕೊಡೋದಕ್ಕೆ ಹೋಗ್ತಾರೆ, ಇವರನ್ನ ಗಡಿಪಾರು ಅಂತ ಆದೇಶ ಕೋರ್ಟ್ನಿಂದ ಆದೇಶ ಬರ್ತಿದ್ದ ಹಾಗೆ ಎಲ್ಲಾ ಮಾಧ್ಯಮಗಳಲ್ಲಿ ಒಂದಿಷ್ಟು ಸುದ್ದಿ ಬಿತ್ತರ ಆಗ್ತಿದ್ದ ಹಾಗೆ ಒಂದು ಕಡೆ ಅಜ್ಞಾತ ಸ್ಥಳಕ್ಕೆ ಹೋಗ್ಬಿಡ್ತಾರಾ ತಿಮರೋಡಿ ಅವರು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂಥದ್ದು. ಯಾಕೆ ಅಂತಂದ್ರೆ ನೋಡಿ, ಯಾವಾಗಲೂ ಪೊಲೀಸ್ ಅಧಿಕಾರಿಗಳು ನೋಟಿಸನ್ನ ಕೊಡೋದಕ್ಕೆ ಹೋಗ್ತಾರೋ ಅವತ್ತು ಅವರ ಮನೆಯಲ್ಲಿ ಇರೋದೇ ಇಲ್ಲ ತಿಮರೋಡಿ ಅವರು. ಯಾವುದಾದ್ರೂ ಒಂದು ಕಾರ್ಯಕ್ರಮಕ್ಕೆ ಹೋಗಿರ್ತಾರೋ ಅಥವಾ ಅಲ್ಲಿ ಉಜ್ಜೇರಿಯಲ್ಲಿ ಇರೋದೇ ಇಲ್ವೋ ಅಥವಾ ಅವರಿಗೆ ಗೊತ್ತಾಗ್ಬಿಡುತ್ತೋ ಗೊತ್ತಿಲ್ಲ. ಪೊಲೀಸ್ ಅಧಿಕಾರಿಗಳು ನೋಟಿಸ್ ತರ್ತಾ ಇದ್ದಾರೆ, ಹೆಂಗಾದ್ರೂ ಮಾಡಿ ನಾನು ಹೋಗಲೇಬೇಕು ಅನ್ನುವಂಥ ಕಾರಣದಿಂದಾಗಿ ಹೋಗ್ಬಿಡ್ತಾರೋ ಗೊತ್ತಿಲ್ಲ. ನೋಡಿ, ಈಗ ತಿಮರೋಡಿ ಮನೆಯಲ್ಲಿ ಇಲ್ಲದಿದ್ದರಿಂದಾಗಿ ಪೊಲೀಸ್ ಅಧಿಕಾರಿಗಳು ನೋಟಿಸನ್ನು ಕೊಡ್ತಾರೆ. ಪ್ರಮುಖವಾಗಿ ಇಲ್ಲಿ ಗಮನಿಸ್ತಾ ಹೋದ್ರೆ ಗಡಿಪಾರಿನ ಬಗ್ಗೆ ಧ್ವನಿವರ್ತಕ ಮೂಲಕ ಪ್ರಕಟಣೆ ಮಾಡಲಾಗಿತ್ತು. ಅಂತಂದ್ರೆ ಈ ಪ್ರಕಟಣೆ ಮಾಡ್ತಾರಲ್ಲ, ಸೊ ಅನೌನ್ಸ್ ಮಾಡ್ತಾರಲ್ಲ ಎಲ್ಲ ಕಡೆಯೂ ಕೂಡ, ಯಾವುದಾದ್ರೂ ಒಂದಿಷ್ಟು ಅಡ್ವರ್ಟೈಸ್ಮೆಂಟ್ ಇದ್ದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಏರಿಯಾ ಏರಿಯಾಗಳಲ್ಲಿ ಹೋಗಿ ಊರು ಊರುಗಳಲ್ಲಿ ಹೋಗಿ ಅನೌನ್ಸ್ಮೆಂಟ್ ಮಾಡ್ತಾರಲ್ಲ, ಆ ರೀತಿಯಾಗಿ ಧ್ವನಿವರ್ಧಕ ಮೂಲಕ ಒಂದಿಷ್ಟು ಪ್ರಕಟಣೆ ಮಾಡಲಾಗಿತ್ತು. ಸೊ 10 ತಿಂಗಳ ಕಾಲ ಸರಿಸುಮಾರು ಒಂದು ಕಡೆ ಗಮನಿಸ್ತಾ ಹೋದ್ರೆ ಈ 16ನೇ ತಾರೀಕಿನಿಂದ ಮುಂದಿನ ವರ್ಷ ಸೆಪ್ಟೆಂಬರ್ 16ರವರೆಗೆ ಅಂತಂದ್ರೆ ಗಮನಿಸ್ತಾ ಹೋದ್ರೆ ಸರಿಸುಮಾರು 10 ತಿಂಗಳು. ಈಗ ಈ 10 ತಿಂಗಳ ಒಂದಿಷ್ಟು ಗಡಿಪಾರು ಮಾಡಿ ಆದೇಶವನ್ನು ಮಾಡಿದ್ದಾರೆ. ನೋಟಿಸ್ ನೀಡಲು ಹೋದಂಥ ಪೊಲೀಸರಿಗೆ ಇನ್ನೂ ಕೂಡ ತಿಮರೋಡಿ ಸಿಗ್ತಾ ಇಲ್ಲ. ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ, ಬಟ್ ಅಜ್ಞಾತ ಸ್ಥಳಕ್ಕೆ ಹೋಗ್ಬಿಟ್ಟಿದ್ದಾರೋ ಅಥವಾ ಎಲ್ಲಿ ಗಾಯಬಾಗ್ಬಿಟ್ಟಿದ್ದಾರೋ ಎಲ್ಲಿ ಮಾಯ ಆಗ್ಬಿಟ್ಟಿದ್ದಾರೋ ಗೊತ್ತಿಲ್ಲ. ತಿಮರೋಡಿ ಮನೆಗೆ ನೋಟಿಸ್ ಅಂಟಿಸಿದಂಥ ಪೊಲೀಸ್ ಅಧಿಕಾರಿಗಳು. ಸೊ ಈ ಹಿಂದೆಯೂ ಕೂಡ ಹಲವು ಬಾರಿ ಅವರನ್ನ ನೋಟಿಸ್ ಕೊಡುವಂಥ ಕೆಲಸ ಮಾಡಿದ್ದಾರೆ, ನೋಟಿಸ್ ಅಂಟಿಸುವಂಥ ಕೆಲಸವೂ ಕೂಡ ಮಾಡಿದ್ದಾರೆ. ಸೊ ಇದೀಗ ತಿಮರೋಡಿ ಅವರು ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ ಅನ್ನುವಂಥದ್ದು ಬಗ್ಗೆ ಇದೆ. ಸೊ ಒಟ್ಟಾರೆಯಾಗಿ ಗಮನಿಸ್ತಾ ಹೋದ್ರೆ ಒಂದು ಕಡೆ ತಿಮರೋಡಿ ಅವರಾಗಿರ್ಬೋದು, ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಟಿ ಜಯಂತ್ ಆಗಿರ್ಬೋದು, ಹಾಗೆ ವಿಠಲ್ ಗೌಡ ಆಗಿರ್ಬೋದು, ಸಮೀರ್ ಎಂಬಡಿ ಅವರಿಂದ ಒಂದಿಷ್ಟು ನನಗೆ ಬೆದರಿಕೆ ಇದೆ ಅನ್ನುವಂಥ ಕಾರಣದಿಂದಾಗಿ ಚಿನ್ನಯ್ಯ ಈಗಾಗಲೇ ಒಂದು ಕಡೆ ದೂರನ್ನು ಕೊಟ್ಟಿರುವಂಥದ್ದು. ನನ್ನ ಜೀವಕ್ಕೆ ಒಂದಿಷ್ಟು ಬೆದರಿಕೆ ಹಾಕುವಂಥ ಕೆಲಸವೂ ಕೂಡ ಆಗಬಹುದು, ನನ್ನ ಜೀವಕ್ಕೆ ಒಂದಿಷ್ಟು ಹೊಣೆಗಾರ ಯಾರು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಹಾಗಾಗಿ ಪೊಲೀಸ್ ಅಧಿಕಾರಿಗಳು ಕೂಡ ಒಂದು ಕಡೆ ಸೂಕ್ತವಾದಂಥ ಭದ್ರತೆಯನ್ನು ಕೊಡಬೇಕು ಅನ್ನುವಂಥ ಕಾರಣದಿಂದಾಗಿ ನನಗೆ ನನ್ನ ಹೆಂಡತಿಗೆ ಭದ್ರತೆಯನ್ನು ಕೊಡಬೇಕು ಅಂತ ಈಗಾಗಲೇ ದೂರನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ನೋಡೋಣ, ಚಿನ್ನಯ್ಯನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಂದಿಷ್ಟು ಅಪ್ಡೇಟ್ಗಳು ಯಾವೆಲ್ಲ ಸಿಗುತ್ತೆ, ಏನೆಲ್ಲ ಮಾಹಿತಿ ಸಿಗ್ಬೋದು. ಯಾಕಂದ್ರೆ ಧರ್ಮಸ್ಥಳ ಪ್ರಕರಣ ಅಂತಂದಾಗ ಸಹಜವಾಗಿ ದಿನ ಬೆಳಗಾದ್ರೆ ಒಂದಿಲ್ಲ ಒಂದಿಷ್ಟು ಅಪ್ಡೇಟ್ ಸಿಗ್ತಾನೆ ಇರುತ್ತೆ ಅಂತಾನೆ ಹೇಳ್ಬೋದು.